Hello my beautiful viewers, welcome back. Yes, ಇದು Tuesdayvlog ಆಗಿರುತ್ತೆ. ಈ ವ್ಲಾಗ್ ಏನಿದ್ರು ಹಳ್ಳಿಯಿಂದ ಬರ್ತಾ ಇರುತ್ತೆ. ನಾವು ಹಳ್ಳಿಗೆ ಬಂದು ಸುಮಾರು ಒಂದು ವಾರ ಆಯಿತು. ಸೊ ಹಳ್ಳಿಯ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ನೋಡಿ ಈ ರೀತಿಯಾಗಿರುತ್ತೆ ವಾತಾವರಣ ನಮ್ಮ ಮನೆ ಮುಂದೆ. ತುಂಬ ತಂಪಾಗಿರುತ್ತೆ. ಮನೆ ತುಂಬ ಮನೆ ಮುಂದೆ ತುಂಬ ಗಿಡಗಳಿರೋದ್ರಿಂದ ಒಂಥರ ಖುಷಿ ಕೊಡ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ತುಂಬ ಬೇಗನೆ ಬೆಳಕಾಗುತ್ತೆ ಹಳ್ಳಿ ಕಡೆ ಅಂತೂ. ಹಾಗೆ ಸುಬ್ಬುಗೆ ಹಳ್ಳಿ ವಾತಾವರಣ ಅಂತೂ ತುಂಬಾ ಇಷ್ಟ ಆಗಿದೆ ಅಂತ ಹೇಳ್ಬೋದು. ಹೊರಗಡೆ ಬಂದ್ಬಿಟ್ಟು ಈ ಥರ ಪಕ್ಷಿಗಳ ಸೌಂಡನ್ನ ಕೇಳ್ಕೊಂಡು ಕೂತಿರ್ತಾನೆ ನೋಡಿ. ಆಗಲೇ ಎಷ್ಟು ಐಟಮ್ಸ್ನ ಇದು ಮಾಡಿದ್ದಾನೆ ಅಂತ ಹೇಳಿ ಕ್ಯಾರೆಟು, ಅವನ ಪ್ಲೇ ಟಾಯ್ ಎಲ್ಲನೂ ಅಲ್ಲೇ ಎಸ್ಕೊಂಡು ಓಡಾಡ್ತಿದ್ದಾನೆ. ಸೊ ಅಷ್ಟರಲ್ಲಿ ನಮ್ಮತ್ತೆ ಹಸಿ ಎಲ್ಲ ಕಟ್ಟಿ ಹಸುಗೆ ಹುಲ್ಲಾಕಿ ಈ ಥರ ಎಲ್ಲ ಮಾಡ್ಕೊಳ್ತಾಯಿದ್ರು. ಅಷ್ಟರಲ್ಲಿ ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಟೀ ಮಾಡ್ಕೊಳ್ಳೋಣ ಅಂತ ಒಳಗಡೆ ಬಂದಿದ್ದೀನಿ.
ಯಾರು ನೀವು? ಬನ್ನಿ ಒಳಗಡೆ ಬನ್ನಿ ಬನ್ನಿ. ಚುಬ್ಬು ಬಾ. ಬಾರೋ, ಬಾ ಒಳಗಡೆ. ಬಾ ಒಳಗಡೆ. ಎದ್ದೇಳ ಮೇಲೆ, ಎದ್ದೇಳಪ್ಪ, ಎದ್ದೇಳ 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 ಜಾಣಿ, ಎದ್ದೇಳ ಜಾಣಿ. ಗಪ್ಪಾಗೈತೆ ಗಪ್ಪಾಗೈತೆ ಬಂಗಾರಿ. ಬಾ.
ನನಗೂ ನಮ್ಮ ಅತ್ತೆಗಷ್ಟೇ ಟೀ ಮಾಡಿ ಇಟ್ಟಿದ್ದೀನಿ. ಅಪ್ಪು ಇನ್ನೂ ಮಲಗಿದ್ದಾರೆ. ಸೊ.
ಚಪಾತಿನ ಮಾಡಿಟ್ಟಿದ್ದೆ. ಸೊ ಊಟಕ್ಕೆ ಅಂದರೆ ಮಧ್ಯಾಹ್ನದ ಊಟಕ್ಕೆ ನಮ್ಮತ್ತೆ ಹಳ್ಳಿ ಶಲ್ಯ ಕುಕ್ಸಪ್ ಅಂತ ಏನೋ ಮಾಡ್ತಾ ಇದ್ದಾರೆ. ಸೊ ಅದ್ರ ಹೊಸದು ನನಗೂ ಕೂಡ ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನನಗೆ ಅದು ಮಾಡೋಕ್ಕೆ ಬರದೇ ಇರೋ ಕಾರಣ ನಮ್ಮತ್ತೆ ಮಾಡ್ಕೊಳ್ತಾ ಇದ್ದಾರೆ ಇವತ್ತು. ಸೊ ನಿಮ್ಮ ಜೊತೆ ಆ ರೆಸಿಪಿನ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮತ್ತೆ ಸ್ಟೈಲಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಏನು ಸೊಪ್ಪು ಅದು ಹೇಳು ಹಂಗೆ.
ಅನ್ನೆ ಸೊಪ್ಪು.
ಹಾಂ,
ಅನ್ನೆ ಸೊಪ್ಪು.
ಅನ್ನಿ ಸೊಪ್ಪು. ಅದಕ್ಕೆ ಎಣ್ಣೆ ಬಿಟ್ಟು ಸಾಸಿವೆ ಕರಿಬೇವು ಹಾಕೋದ?
ತಿರ್ಗಾ ಅದನ್ನೇನು ಒಗ್ಗರಣೆ ಹಾಕಂಗಿಲ್ಲ.
ಹಂಗೆ ಡೈರೆಕ್ಟ್ ಮಾಡೋದೆ?
ಹ್ಞೂ, ಈಗ ಎಣ್ಣೆ ಬಿಟ್ಟಿರ್ತೀವಲ್ಲ.
ಹ್ಞೂ. ಅದು ಏನೇನು? ಬೆಳ್ಳುಳ್ಳಿ ಒಂದೇನೆ?
ಹ್ಞೂ,
ಬೆಳ್ಳುಳ್ಳಿ, ಈರುಳ್ಳಿ ಹಾಕೋದು.
ಆಮೇಲೆ
ನೀರೇ?
ಹ್ಞೂ,
ಸಾಸ್ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ನೀರು, ಉಪ್ಪು ಹಾಕಿದ್ದೆ.
ಇಲ್ಲ, ನಾಲ್ಕು.
ಹಂಗೆ ಹಾಕ್ತಿದ್ದೆ ಹಸಿಮೆಣ್ಸಿನ್ಕಾಯಿ ಹಚ್ಚಲ್ಲಿ.
ಹ್ಞೂ, ನಮ್ಮ ಹಸ್ರು ಸರಿ ಆಗ್ತೈತೆ. ಹಾಲು ಬಿಟ್ರೂ ಚೆನ್ನಾಗಿರ್ತೈತಿ.
ಹಾಂ.
ಹಾಲು ಇಲ್ದಿದ್ರೆ ಇವೆಂಥವ ನೋಡಿದ್ದೆ, ಕುಸ್ಮೆ ಹಾಲಂಬವು.
ಹ್ಞೂ ಹ್ಞೂ. ಕುಸ್ಮೆ ಹಾಲು ಅಂದರೆ?
ಬೆಳ್ಳಗೆ ಹೊಲ್ದಾಗ ಬೆಳೆಯೋರು.
ಹ್ಞೂ
ಇಟ್ಟು ಬೆಳ್ಳಗಿರೋವು ಈ ನಿನ್ನ ಪ್ಯಾಂಟ್ ಇದ್ದಂಗೆ.
ಹ್ಞೂ
ಅವು ನೆನಾಕ್ಬಿಟ್ಟು, ಅವು ಮುಳ್ಳು ಕೊಯ್ಯೋಕ್ಕೆ ನೆನಾಕ್ಬಿಟ್ಟು
ಹ್ಞೂ ಹ್ಞೂ
ಅವನ್ನ ರುಬ್ಬೋದು.
ಹ್ಞೂ
ರುಬ್ಬಿ ಇದನ್ನ ಸೋಸ್ಕೊಂಬಿಟ್ಟು ಹಿಪ್ಲಾಕಂಗಿಲ್ಲ, ಸೋಸ್ಕೊಂಡು ಹಾಲ ಅದ್ರ ಕೊಯ್ಯೋದು.
ಹ್ಞೂ ಹ್ಞೂ ಹಸಿ ಎಲೆ.
ಹ್ಞೂ ಏ ಪಾಯಸ ಮಾಡಿದ್ರೆ ಹೆಂಗಿರ್ತೈತೆ ಬಿಡಮ್ಮ ನೀನು.
ಹ್ಞೂ ಹ್ಞೂ
ಈ ಕುಂಬಳಿ ಬೀಜ ಇರಲ್ವೇ ಒಳಗಡೆಗೆ, ಆ ಥರ ಅವು.
ಹ್ಞೂ ಹ್ಞೂ ಇವಾಗ ಸಿಗಲ್ವಾ?
ಇಲ್ಲಿಗೆ ಯಾರು ಹಾಕಲ್ಲ, ಹುಣಸೆ ಕಟ್ಟೆ ಪಡಿಗೆ ಹಾಕೋದು.
ಹ್ಞೂ
ಏ ನೀನು ಕುಸ್ಮೆ ಹಾಲು ಒಯ್ದು ಪಾಯಸ ಮಾಡಿದರೆ ಈಗ ಹಾಕಲ್ಲ.
ಸೊಪ್ಪಾಕಿ ಬೇಯಿಸೋದು ಅಷ್ಟೇ ಅಲ್ಲ? ಉಪ್ಪಾಕ್ತಾ?
ಹ್ಞೂ
ಈರುಳ್ಳಿನೂ ಅದಕ್ಕೆ ಹಾಕ್ಬೇಕೆ?
ಹ್ಞೂ
ಇದ್ರ ಹೆಸ್ರೇನಮ್ಮ? ಸಾರು ಹೆಸರು?
ಕುಕ್ಷಪ್
ಕುಕ್ಷಪ್.
ಇದನ್ನು ಕೊಡು, ಅದು ತಟ್ಟೆ ಕೊಡು.
ಹಾಂ
ಇಂಥ ಸೊಪ್ಪಿಕ್ಕಲ್ಲ ಅವರು.
ಹ್ಞೂ
ಅದೇ ಈಗ ಅಲ್ಲೆಲ್ಲ ಹುಟ್ಟತೈತಲ್ಲ.
ಅಣ್ಣೆ ಸೊಪ್ಪೆ.
ಅಲ್ಲ, ಅನ್ಯ ಸೊಪ್ಪೆಲ್ಲ ಹುಟ್ಬೋದು, ಗಂಧ ಸೊಪ್ಪು
ಹ್ಞೂ
ಅದನ್ನು.
ಬೆಂಗಳೂರಾಗ ಫೇಮಸ್ ಅಲ್ವೇ ಅದು?
ಹ್ಞೂ ಅದೇ ತಂದು ಕುಕ್ಷಪ್ ಮಾಡೋದು. ನಾನು ಅದನ್ನು ಯಾರು ಇರ್ತಾರೆ ಅಂತ.
ಅದು ಒಬ್ಬೊಬ್ರಿಗೆ ಅಲರ್ಜಿ ಆಗುತ್ತಲ್ಲ.
ಹ್ಞೂ
ಏನಿಲ್ಲ, ಈ ರೆಸಿಪಿ ತುಂಬಾ ಸಿಂಪಲ್. ಹಳ್ಳಿ ಹಳ್ಳಿ ಕಡೆ ಸಿಗುವಂಥ ಹಣ್ಣೆ ಸೊಪ್ಪು ಅಂದರೆ ಚಿಗುರು ಇರುತ್ತಲ್ವ, ಹಣ್ಣೆ ಸೊಪ್ಪು, ಈಗಷ್ಟೇ ಹುಟ್ಟಿರುವಂಥ ಹಣ್ಣೆ ಸೊಪ್ಪನ್ನು ತಂದು ಈ ಕುಕ್ಷಪ್ಪನ ಮಾಡ್ತಾರೆ. ಸೊ ಮೊದಲನೇದಾಗಿ ಒಂದು ತಪ್ಪಲೆಗೆ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಹಾಗೆ ಕರಿಬೇವನ್ನು ಹಾಕಿ ಒಗ್ಗರಣೆ ತಗೊಳ್ತಾರೆ. ಸೊ ಅದೇ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಗ್ಗರಣೆ ಏನು ಮಾಡಿರ್ತಾರೆ ಅದಕ್ಕೆ ಡೈರೆಕ್ಟಾಗಿ ನೀರನ್ನು ಹಾಕ್ಕೊಂಡು ಸೊಪ್ಪು ಹಣ್ಣೆ ಸೊಪ್ಪು ಏನು ಸೋಸಿಟ್ಟಿರ್ತಾರಲ್ವ ಅದನ್ನು ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಜಜ್ಜಿಟ್ಟಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಹಾಗೆ ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ತಾರೆ.
ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದು ತುಂಬ ಸಾಫ್ಟಾಗಿ ಬೆಂದಿದ್ದಾದಮೇಲೆ ಅದನ್ನು ಮಸ್ಕೊಂಡು ಅದಕ್ಕೆ ನಾವು ಕಾಯಿನ ಮತ್ತು ಕಡಲೆ ಬೀಜನ ಕೂಡ ರುಬ್ಬಿ ಹಾಲು ಥರ ಮಾಡಿಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು.
ಹ್ಞೂ
ಸೊ ನಮಗೆ ಅದು ಮಾಡೋಕ್ಕಾಗಲ್ಲ ಅಂತಂದರೆ ಹಾಲು ಬರುತ್ತಲ್ವ, ಹಸುವಿನ ಹಾಲು ಅಥವಾ ಎಮ್ಮೆ ಹಾಲು ಈ ಥರ ಏನಿರುತ್ತೆ ಅದನ್ನು ನೀವು ಆ ಹಾಲನ್ನು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸಾಂಬಾರನ್ನ ಮಸಿಯೋದ್ರಿಂದ ತುಂಬ ಟೇಸ್ಟಿಯಾಗಿರುವಂಥ ಹಳ್ಳಿ ಶೈಲಿಯ ಕುಕ್ಷಪ್ಪು ರೆಡಿ ಆಗುತ್ತೆ.
ಅವಾಗೆಲ್ಲ ಪೂರ್ತಿ ನುಚ್ಚಾಯಿತು.
ಆ ಹೆಸರು ಹೇಳೋದಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕುಕ್ಷಪ್ಪು ಅಂತ, ಬಟ್ ತುಂಬ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಆಗುವಂಥ ಸಾಂಬಾರು ಅಂತಲೇ ಹೇಳ್ಬೋದು ಇದಂತೂ.
ಇವಾಗ ಅಕ್ಕಿ ಯಾರು ಹಾಕ್ಸೋದೇ ಇಲ್ಲ ಅಲ್ಲ?
ನನಗಂತೂ ತುಂಬಾ ಇಷ್ಟ ಆಯಿತು. ಯಾರಿಗೆಲ್ಲ ಈ ಚಿಗುರು ಹಣ್ಣೆ ಸಿ ಹಣ್ಣೆ ಸೊಪ್ಪು ಸಿಗುತ್ತೆ, ದಯವಿಟ್ಟು ಮನೇಲಿ ಒಂದ್ಸರಿ ಟ್ರೈ ಮಾಡಿ.
ನೀವು ಅಕ್ಕಿ ಬೆಳೆಸ್ತೀರಾ?
ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಸಿಂಪಲಾಗಿ ಕೂಡ ಇರುತ್ತೆ, ಹಾಗೆ ಹೆಲ್ದಿ ಕೂಡ ಇದು.
ಭತ್ತದ ಮೇಲೆ ಮನ್ಕೆ ತಗೋಣ ನಾವಿಲ್ಲಿ ಮನ್ಕೊಂತಿದ್ವಿ, ಅಲ್ಲಿ ಜಾಗ ಒಂಚೂರೇ ಓಡಾಡೋದು.
ಅಷ್ಟೊಂದು ಬೆಳೀತಿದ್ರಿ.
ಹ್ಞೂ ಎಲ್ಲ ಸುತ್ತಲೂ ಮೂಟೆ ಕೊಯ್ತಿದ್ದೆ. ಅವ್ರದ್ದು ಇವ್ರದ್ದು ಕೋಲಿ ಮಾಡೋರು ನೀವು ಅಪ್ಪಯ್ಯ.
ಹ್ಞೂ
ನಾನು ಕೂಲಿ ಮುಯ್ಯಾಳು ಮಾಡ್ಕೊಂಡು
ಹ್ಞೂ
ಬರೋದು ಕೂಲಿ.
ಹ್ಞೂ ಏನು
ಹಾಗೆಯೇ ನಮ್ಮತ್ತೆ ಅಡುಗೆ ಮಾಡ್ತಾ ಮುಂಚೆ ಅಂದರೆ ನಮ್ಮ ಹಸ್ಬೆಂಡ್ ಅವರೆಲ್ಲ ಚಿಕ್ಕ ಹುಡುಗ ಆಗಿದ್ರಲ್ವ, ಆ ಟೈಮಲ್ಲಿ ಅವರು ಎಷ್ಟು ಅಕ್ಕಿ ಬೆಳೀತಿದ್ರು ಅಂತ ಹೇಳ್ತಾಯಿದ್ರು. ಅಂದರೆ ಭತ್ತನ ಬೆಳೆಯೋದು ಈ ಮನೆ ಫುಲ್ ಆಗ್ತಾಯಿತ್ತು, ನಮ್ಮ ಮಲಗೋಕ್ಕೆ ಜಾಗ ಆಗ್ತಾಯಿರಲಿಲ್ಲ.
ಹೇ ಸುಬ್ಬು
ನಮ್ಮ ಮೈದ್ನ ಮತ್ತು ನಮ್ಮ ಹಸ್ಬೆಂಡ್ ಆ ಭತ್ತದ ಚೀಲದ ಮೇಲೆ ಮಲಗ್ತಾಯಿದ್ರಂತೆ, ಅಷ್ಟು ಫುಲ್ ಭತ್ತ ಬೆಳೀತಾ ಇದ್ರಂತೆ.
ಬಾ. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ.
ಸೊ ಇವಾಗ ಏನು ಬೆಳೆಯಲ್ಲ, ಎಲ್ಲ ಸೊಸೈಟಿದೇ ತರ್ತೀವಿ ಅಂತ ಹೇಳ್ತಾಯಿದ್ರು. ಹಾಗೆ ಟಿಫನ್ ಎಲ್ಲ ಮುಗಿಸಿ ನಮ್ಮ ಮನೆ ಮುಂದೆನೇ ನಮ್ಮದು ಸ್ವಲ್ಪ ಹೊಲ ಇದೆ, ಅಲ್ಲಿಗೆ ಬಂದ್ವಿ.
ಇದು ಹುಣಸೆ ಗಿಡಗಳು ಫುಲ್ಲು ಹುಣಸೆ ಗಿಡ ಮತ್ತು ತ್ಯಾಗದ ಮರ ಇಟ್ಟಿದ್ದಾರೆ ನಮ್ಮವ್ವ.
ತುಂಬ ಚೆನ್ನಾಗಿತ್ತು ವಾತಾವರಣ ಅಂತೂ. ಸೊ ಈಗ ಮಳೆ ಬರ್ತಿರೋದಕ್ಕೂ ಅದಕ್ಕೂ ತುಂಬ ಗ್ರೀನರಿ ಆಗಿದೆ, ನೋಡೋದಕ್ಕೆ ಒಂಥರ ಚೆಂದ ಅನಿಸುತ್ತೆ. ಸೊ ತುಂಬ ಸಿಂಪಲಾಗಿದೆ, ಇಲ್ಲಿ ಏನು ನಾವು ಬೆಳೆ ಏನು ಇಟ್ಟಿಲ್ಲ.
ಈ ಮಾವಿನ ಗಿಡ ನನ್ನ ಮದುವೆ ಆಗಿ ಬಂದಾಗ ಚಿಕ್ಕ ಮರಿ,
ಸೊ ನಾರ್ಮಲಾಗಿ ಈ ತ್ಯಾಗದ ಮರ ಬರುತ್ತಲ್ವ, ಅದನ್ನು ಹಾಕ್ಕೊಂಡು ಹಾಗೆ ಹುಣಸೆ ಮರನ ಹಾಕ್ಕೊಂಡಿದ್ದೀವಿ ಅಷ್ಟೇ ಇಲ್ಲಿ ಮನೆ ಮುಂದೆ.
ಒಂದು ದಿನಕ್ಕೂ ಒಂದು ಹಣ್ಣು ಬಿಟ್ಟಿಲ್ಲ.
ಇಲ್ಲಿ ಬೋರೆಲ್ಲ ಆ ಥರ ಏನೂ ಕೊರೆಸಿಲ್ಲ, ಹಾಗಾಗಿ ಸ್ವಲ್ಪ ಸಿಂಪಲಾಗಿ ಗಿಡಗಳನ್ನ ಇಟ್ಕೊಂಡಿದ್ದಾರೆ.
ಸುಬ್ಬು, ಈ ಎಲೆಯಲ್ಲಿ ಸದಿ ಹುಣಸೆ ಹಣ್ಣೆ ಆಗಿಲ್ಲ ಮರದಲ್ಲಿ, ಪೂರ್ತಿ ಖಾಲಿ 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 ಅನ್ನಿಸ್ತಾ ಇದೆ ಈ ಸಲ. ಇವನ್ ನೋಡಿ ಗೊಬ್ಬ ಸುಬ್ಬ. ನಮ್ಮ ಸುಬ್ಬಗಂತೂ ಈ ಥರ ಹೊಲದಲ್ಲಿ ಓಡಾಡ್ಬೇಕು ಅಂದ್ರೆ ಖುಷಿ ಅಲ್ವಾ ಸುಬ್ಬು? ಹಾಂ, ಹೋಗಿದ ತಕ್ಷಣ ಸ್ನಾನ ಮಾಡ್ಕೊಂಬ ಕಷ್ಟ, ಓಡಾಡೋದಕ್ಕೆ ಮಾತ್ರ ಖುಷಿ ಅವನಿಗೆ. ಇದೆಲ್ಲ ನೋಡೋದಕ್ಕೆ ಒಂಥರ ಚಂದವಾಗಿರುತ್ತೆ. ಇಲ್ಲಿ ಹುಣಸೆ ಗಿಡ ಮತ್ತು ತ್ಯಾಗದ ಮರ ಹಾಕಿದ್ದಾರೆ, ಅದೇ ನಮ್ಮ ಮನೆ. ಇನ್ನು ಆ ಕಡೆ ಅಡಿಕೆ ತೋಟ ಎಲ್ಲ ಸ್ವಲ್ಪ ದೂರದಲ್ಲಿದೆ, ಮನೆ ಮುಂದೆ ಇಷ್ಟ ಇರೋದು. ಹಾಗೆ ತಿಂಡಿ ತಿಂದಾಯ್ತಾ ಒಂದು ರೌಂಡ್ ವಾಕ್ ಮಾಡೋಣ ಅಂತ ಹೇಳಿ ಬಂದ್ವಿ. ಅದಕ್ಕೆ ಹಾಗೆ ಹೊಲದಲ್ಲಿ ಬಂದ್ವಲ್ಲ, ಹಾಗೆ ವಿಡಿಯೋ ಮಾಡಿಕೊಂಡೆ. ಸುಬ್ಬು ಈ ಕಡೆ ಬಂದ ಅಂತ ಬಂದಿದ್ದು, ಅದಾಗೆ ವಿಡಿಯೋ ಮಾಡಿಕೊಂಡೆ.
ಹಾಗೆ ಸ್ವಲ್ಪ ಟೈಮ್ ಹೂವೆಲ್ಲ ಕಟ್ಟಿ ಹಾಗೆ ರೆಸ್ಟ್ ಮಾಡಿ ಮಲ್ಕೊಂಡ್ಬಿಟ್ವಿ. ಏನೂ ಕೆಲಸ ಇರಲ್ಲ ಇಲ್ಲಿ. ಸೊ ಸಂಜೆ ನಮ್ಮ ಅತ್ತೆ ಹಸು ಒಡ್ ಎಮ್ಮೆ ಎಲ್ಲ ಹೊಡ್ಕೊಂಡು ಹೋಗಿದ್ರು. ಅವರು ಬಂದ ತಕ್ಷಣ ಸ್ವಲ್ಪ ಕಾಫಿನ ಮಾಡ್ಕೊಂಡು ಬಂದೆ.
ವೆಯ್ಟ್ ಮಾಡ್ತಾರೆ ಸುಬ್ಬುರಾಜ್ ಅವರು.
ಈ ರೀತಿಯಾಗಿರುತ್ತೆ ಸ ಎವ್ರಿ ಈವ್ನಿಂಗ್ ನಮ್ಮದು.
ಹ್ಞೂ
ಮೇಲಕ್ಕೆ ಇಷ್ಟೊತ್ತು ಬರ್ದಂಗೆ ಇವಾಗ ಬಂದವನು.
ಅಂದರೆ ಹಳ್ಳೀಲಿ ಬಂದ್ರೇ ಈ ಥರ
ಎಲ್ಲೋಗಿದ್ದ?
ನೆಲದ ಮೇಲೆ ಮನೆ ಕಂತಿದ್ದ.
ಒಂಥರ ಖುಷಿ ಅಲ್ವಾ. ಸಂಜೆ ಟೈಮಲ್ಲಿ ಎಲ್ಲರ ಜೊತೆಲಿ ಕುತ್ಕೊಂಡು ಟೀ ಕಾಫಿ ಕುಡಿಯೋದು, ಏನಾದರೂ ಮಾತಾಡ್ಕೊಳ್ಳೋದು ಒಂಥರ ಮಜಾ ಅನಿಸುತ್ತೆ.
ಆನೆ ಆನೆ ಬಂಗಾರಿ ಆನ್ ಮಾಡ್ತಿದ್ಯಾ?
ಸೊ ಸುಬ್ಬು ಅಂತೂ ತುಂಬ ಆ್ಯಕ್ಟಿವ್ ಇದ್ದಾನೆ. ಇಲ್ಲಿ ಬಂದಾಗಿಂದ ಅವನಿಗೆ ಹಸು, ಕೋಳಿ, ಕರು ಈ ಥರ
ಚುಪ್ಪು ಚುಪ್ಪು.
ಏ ಸೋಫಾ ಮೇಲೆ,
ನೋಡೋದೇ ಒಂಥರ ದೊಡ್ಡ ಖುಷಿ ಆಗಿಬಿಟ್ಟಿದೆ.
ಸುಬ್ಬು ಚಾಕಿ ಏನು ಮಾಡ್ದೆ?
ಸೋಫಾ ಮೇಲೆ,
ಏನು ಮಾಡಿದೆ ಚಾಕಿನ?
ಸೋಫಾ ಮೇಲೆ ಐತೆ. ಲೆಫ್ಟ್ ಸೈಡಲ್ಲಿ ಹಿಂಗೆ ಹಿಂಗೆ ಇಕ್ಕಂತೀವಲ್ಲ ಅದ್ರ ಮೇಲೆ ಐತೆ.
ಹಾಂ, ಎಲ್ಲೈತೆ ಎಲ್ಲೈತೆ?
ಮೇಲ್ಗಡೆ ಐತೆ ನೋಡಮ್ಮ ಸೋಫಾ ಮೇಲೆ, ಹಿಂಗೆ ಇಕ್ಕಂತೀವಲ್ಲ ಅದ್ರ ಮೇಲೆ.
ಹಿಂಗೆ ಇಕ್ಕೊಂತೀಯಾರು.
ಹೋಗೋ ಬಿಸ್ಕೆಟ್ ಗಿಸ್ಕೆಟ್ ಏನು.
ಏನು ಬೇಕು ಸುಬ್ಬು ನಿಂಗೆ?
ಹಾಂ, ಡ್ಯಾನ್ಸ್ ಮಾಡು ಸುಬ್ಬು, ಸುಬ್ಬು ಡ್ಯಾನ್ಸ್. I ವಾ
ಕೊಡ್ಬೇಕಾಯ್ತು.
ಹಾಂ,
ತಗೊಳ್ಳಿ, ಜಾಸ್ತಿ ಕುಡಿಬೇಡ್ರಿ. ತಗೊಳ್ಳಿ ತಳ.
ಇನ್ನೂ ಕಮ್ಮಿನ ಕೊಡು.
ಹ್ಞೂ, ಚೂರು ಕಮ್ಮಿನೇ ಕೊಡ್ಲಾ? ತಮ್.
ಲವ್ ಅಮ್ಮಂಗೆ
ಹ್ಞೂ, ತಮ್
ಸುಡುತ್ತೆ ನಿನಗೆ ಸುಬ್ಬು.
ತಗೊಳ್ಳಿ. ಪ್ಲೇಟ್ ತಗೊಂಡು ಪ್ಲೇಟ್ ತಗೊಂಡು ಆರಿಸ್ಕೊಳ್ರಿ.
ತೆಟ್ಟೆ ಖಾರ ಕೊಂಡ್ರು ಸರ್ ಕುಡ್ಸೋರು ಮೊದಲು ನಮ್ಗೆ.
ಏನು ಮಾಡಾರ?
ತೆಟ್ಟಕ್ಕೆ ಹಿಂಗೆ ತೆಟ್ಟಕ್ಕೆ ಒಯ್ದು ಬಿಡೋರು ಒಂದು ಎರಡು ಮೂರು ಲೋಟ.
ಹ್ಞೂ, ಅದಕ್ಕೆ ನೀರು ಹಾಕಾರ?
ಎರಡು ಮೂರು ಲೋಟವ ಏನೂ ಆಗ್ತಿರ್ಲಿಲ್ಲ.
ಏನಾಕಾರ ಅಲ್ಲಿ ಸಣ್ಣ ಹುಡುಗ್ರ ನಮ್ಮ ಅಜ್ಜಿರೋರಲ್ಲಿ
ಹ್ಞೂ,
ಅಂಡೆ ಬ ಅದೇನಂತಿದ್ದಮ್ಮ ಅದಕ್ಕೆ, ಇದನ್ನು ಕಿತ್ತಿದ್ರಲ್ಲ.
ಅನ್
ಹೊಲಿಗೆ.
ಹ್ಞೂ,
ಕೋಡೊಲೆ,
ಹ್ಞೂ
ಕೋಡಲೆಲ್ಲ ನೀರು ನೀರು
ಅಂಡೆ ಒಲೆ,
ಅರ್ವಿ ಇಕ್ತಿರ್ಲಿಲ್ವೇ?
ಕಡೀನಿ
ಗಡ್ವಿ, ಗಡ್ವ.
ಅರ್ವಿ ಏನು ಕಿಕ್ತಿದ್ದು
ಒಂದು ಕಡೆಗೆ ಅರ್ವಿ, ಒಂದು ಕಡೆ ಅದ್ರ ಮೇಲೆ ಇಕ್ತಾ ಇಲ್ವೇ ನೀರು?
ಹ್ಞೂ, ಒಲೆ ಒಂದು ಕಡೆಗೆ ನೀರು ಕಾಯಿಸಿ ಸ್ನಾನ ಮಾಡ್ತಿರ್ಲಿಲ್ಲ.
ಅದ್ರಾಗೆ ನೀರು ಅದ್ರಾಗ ಕಾಯ್ತಿರ್ಲಿಲ್ವೇ?
ಒಂದು ಕಡೆಗೆ ಅರ್ವಿಗೆ ನೀರು ಒಯ್ದು ಒಲೆ.
ಎಡ್ಲಿ
ಹಾಂ
ಹಾಂ, ಎಡ್ಲಿ.
ಒಲೆ ಒಲೆ ಅಂದರೆ ಹ್ಞೂ
ಹ್ಞೂ, ಇಡ್ಲಿ ಅದು ಅಡುಗೆನೂ ಆಗಬೇಕು, ನೀರೂ ಕಾಯಬೇಕು.
ಹ್ಞೂ
ಹಂಗೆ ಮತ್ತೆ ಇಲ್ಲ ಕಾಲದಲ್ಲಿ ದಿನ ಒಬ್ರು ಐಕ್ಯ ಮಾರು.
ಹ್ಞೂ,
ಹ್ಞೂ
ಉಳ್ದಂಗೆ ಹೂವು ಕೊಡು ಹೂವು ಕೊಡು ಅಂತ ಅವಾಗ ಇಲ್ಲೆಲ್ಲಾದರೂ ಕರೆಕ್ಟಾಗಿ ಇಲ್ಲ ಕೊಕ್ಕರೆ ಕೊಕ್ಕರೆ ಹೂವು ಕೊಡು ಅಂತ ಕೇಳ್ತಾಯಿದ್ವಿ.
ಅದ್ದಾಳ ಅದ್ದಾಳು ಹೂವು ಕೋಡ್ ಅದ್ದಾಳ. ಕೊಕ್ರೆಗೆ ಯಾರು ಕೇಳ್ತಾರೆ? ಅದ್ದಾಳ ಅದ್ದಾಳು ಹೂವು ಕೊಡಂತಿದ್ದು.
ನಾವು ಕೇಳ್ತಾಯಿದ್ವಿ ಕೇಳ್ತಾಯಿದ್ವಿ ನಾವು ಕೊಕ್ಕರೆ ಕೊಕ್ಕರೆ. ನಮ್ಮ ಕಡೆ ಗದ್ದಾಳ್ಗಿನ್ನ ಕೊಕ್ಕರೆ ಜಾಸ್ತಿ.
ಅದ್ರ ಹೆಸ್ರೇನು? ಮಳ್ಳಿನ
ಮಳ್ಳಿನೋ ಬೆಳ್ಳಿನೋ
ಏನೇನೋ ಹೆಸ್ರಿಕ್ಕವ್ರಲ್ಲ.
ಅದು ಕಳ್ಳಿ, ಅದು ಕಳ್ಳಿ.
ಹಾಂ, ಏ ಕಳ್ಳಿ.
ಅಂಕಲ್ ನೋಡಿ ನಮ್ದು ವಿಡಿಯೋ ಮಾಡ್ತಾರೆ. ಸುಬ್ಬು
ಆಕ್ಷನ್ ಹೇಳಮ್ಮ.
ಹೇಳು.
ಬೆಳಗ್ಗೆನ ಮಾಡಿದ್ದು ಕುಕ್ಸೆಪ್ಪು ಹೇಗಿತ್ತು?
ಹ್ಞೂ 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 ಹೇಗಿತ್ತು ಅಂತ ತಿಳಿಸಿ.
ಹ್ಞೂ, ಇನ್ನೇನು ಹೇಗಿತ್ತು ಅಂತ ತಿಳಿಸಿ.
ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ.
ನಿಮ್ಮನೆ ನೀವು ಮಾಡಿ.
ಹಾಂ,
ಇದಪ್ಪ.
ಇವತ್ತಿನ ವ್ಲಾಗ್ ಇಷ್ಟೇ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಹ್ಞೂ.
ಅದು ನೀನು ಹೇಳ್ಕೋಬೇಕು, ಲಾಗರ್ ನೀವು, ಅವರಲ್ಲ.
ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತಿನ
ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ಲಾಗ್ ಇಷ್ಟೇ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ನೆಕ್ಸ್ಟ್ ಲಾಗಲ್ಲಿ ನೋಡೋಣ, ಇದ್ರೆ ಸಿಗೋಣ. ಬಾಯ್.